ಜೀವನವೆಂದರೆ ಇಷ್ಟೇ. ಬಯಸಿದಾಗ ಬಯಸಿದಷ್ಟು ಸಿಗುವುದಿಲ್ಲ, ಸಿಗುವ ಹೊತ್ತಿಗೆ ಬಯಕೆಗಳೇ ಇರುವುದಿಲ್ಲ. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಒಂದೇ ರೀತಿ ಇರಿ, ಏಕೆಂದರೆ ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ. ಮೌನವನ್ನು ಎರಡು ಬಾರಿ ಸ್ವಾಗತಿಸಿ. ಒಂದು ಒಳ್ಳೆಯ ಸಂಬಂಧವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಮತ್ತು ಅರ್ಥವಿಲ್ಲದ ಸಂಬಂಧವನ್ನು ಕಳೆದುಕೊಳ್ಳುವುದಕ್ಕಾಗಿ. ಸೋತಾಗ ನಮ್ಮ ಕಣ್ಣೀರನ್ನು ಒರೆಸಲು ಬರದ ಕೈಗಳು ನಾವು ಗೆದ್ದಾಗ ಬೆನ್ನು ತಟ್ಟಲು ಬಹಳ ಬೇಗ ಮುಂದೆ ಬರುತ್ತವೆ. ಹಚ್ಚುವುದಾದರೆ ದೀಪವನ್ನು ಹಚ್ಚಿ, ಬೆಂಕಿಯನ್ನಲ್ಲ. ಆರಿಸುವುದಾದರೆ ನೋವನ್ನು ಆರಿಸಿ, ನಗುವನ್ನಲ್ಲ. ಅವಮಾನಗಳನ್ನು ಎದುರಿಸುವ ಸಾಮರ್ಥ್ಯವಿದ್ದರೆ ಸನ್ಮಾನಗಳನ್ನು ಸ್ವೀಕರಿಸುವ ಯೋಗ್ಯತೆ ಬಂದೇ ಬರುತ್ತದೆ.